ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel vijayasshorts. Yes, ಇವತ್ತು ಒಂದು ಪುಟ್ಟ ವ್ಲಾಗ್ನ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ ಮಲ್ಲಯ್ಯನ ಖಳುಕಿ. ನಮ್ಮಲ್ಲಿ ಮಲ್ಲಯ್ಯನ ಖಳುಕಿ ಅಂತ ಹೇಳಿ ಮಾಡ್ತೀವಿ. ಸೊ ಅದರ ಒಂದು ಪುಟ್ಟ ವ್ಲಾಗ್ನ ನಾನಿವತ್ತು ಮಾಡ್ತಾಯಿದ್ದೀನಿ. ಇದ್ರ ವಿಶೇಷತೆ ಏನಪ್ಪ ಅಂತಂದರೆ, ಇದನ್ನು ಯಾವಾಗ ಮಾಡ್ತಾರೆ, ಮಲ್ಲಯ್ಯನ ಖಳುಕಿ ಯಾವಾಗ ಮಾಡ್ತಾರೆ ಅಂತಂದರೆ, ಯುಗಾದಿ ಹಬ್ಬ ಆದ ಮಾರನೇ ದಿನ ಏನು ಮಾಡ್ತಾರೆ ಅಂತಂದರೆ, ನಮ್ಮೂರಿಂದ ಮಲ್ಲಯ್ಯನ ಕಂಬಿನ ತಗೊಂಡು ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗ್ತಾರೆ. ಸೊ ಅಲ್ಲಿಂದ ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ವಾಪಸ್ ಬಂದಮೇಲೆ ಮಲ್ಲಯ್ಯನ ಹೆಸರಲ್ಲಿ ಮಾಡುವಂಥ ಪೂಜೆನೇ ಮಲ್ಲಯ್ಯನ ಖಳುಕಿ ಅಂತ ಹೇಳ್ತೀವಿ ನಮ್ಮ ಕಡೆ. ಅಲ್ಲಿ ಹೋಗಿ ಬಂದಮೇಲೆ ಅಲ್ಲಿಂದ ತಂದಂತಹ ಕುಂಕುಮ ಆಗಿರ್ಬೋದು, ಕೆಲವೊಂದು ಪ್ರಸಾದಗಳಾಗಿರ್ಬೋದು, ಅದನ್ನೆಲ್ಲ ದೇವ್ರ ಮುಂದೆ ಇಟ್ಟು ನೋಡಿ ಎಲ್ಲ ಇಟ್ಟಿದ್ದೀವಿ. ನೋಡಿ, ನೋಡ್ತಾ ಇದ್ದೀರಾ, ಕಳಸ ಇಟ್ಟಿದ್ದೀವಿ, ಎಲ್ಲ ಥರದ ಕುಂಕುಮಗಳನ್ನು ಇಟ್ಟಿದ್ದೀವಿ, ತೆಂಗಿನಕಾಯಿ ಹೊಡೆದಿದ್ದೀವಿ, ಬಾಳೆಹಣ್ಣು, ಸೊ ಹೋಳಿಗೆ, ಹುಗ್ಗಿ ಎಲ್ಲನೂ ವೆರೈಟಿ ವೆರೈಟಿ ಅಡುಗೆ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡೋದೇ ಮಲ್ಲಯ್ಯನ ಖಳುಕಿ ಅಂತ ಹೇಳ್ತೀವಿ ನಮ್ಮ ಕಡೆ. ಅಷ್ಟೇ ಅಲ್ಲದೆ ಇವತ್ತಿನ ದಿವಸ ಇಷ್ಟೆಲ್ಲ ವೆರೈಟಿ ವೆರೈಟಿ ಅಡುಗೆ ಮಾಡಿಬಿಟ್ಟು ಅವತ್ತಿನ ದಿವಸ ನಾವು ಸ್ವಾಮಿಗಳನ್ನ ಊಟಕ್ಕಂತ ಕರಿತೀವಿ. ಸೊ ಒಬ್ಬರು ಸ್ವಾಮೀಜಿಗಳನ್ನ ಊಟಕ್ಕಂತ ಕರೆದ್ಬಿಟ್ಟು ಅವ್ರಿಗೆ ಊಟ ಮಾಡಿಸ್ಬಿಟ್ಟು ನೆಕ್ಸ್ಟ್ ಇಬ್ಬರು ಮುತ್ತೈದೆಯರನ್ನ ಕೂಡ ಕರಿತೀವಿ ನಾವು. ಇಬ್ಬರನ್ನ ಮುತ್ತೈದೆಯರನ್ನ ಕರೆದು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಮತ್ತು ಅವ್ರಿಗೂ ಕೂಡ ಊಟಕ್ಕೆ ಹೇಳಿರ್ತೀವಿ. ಸೊ ಇಷ್ಟೆಲ್ಲ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ನಾವೆಲ್ಲ ಮನೆಯವರೆಲ್ಲ ಊಟ ಮಾಡೋದು. ಸೊ ಇದೊಂಥರ ಚಿಕ್ಕ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬ ಆದಮೇಲೆ ಮಾಡುವಂಥ ಮಲ್ಲಯ್ಯನ ಖಳುಕಿ ಇದು. ಸೊ ಇವತ್ತಿನ ನನ್ನ ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.